ನಮಸ್ಕಾರ ಸ್ನೇಹಿತರೆ, ದೇವರ ಮನೆಯನ್ನೆಲ್ಲ ಒರೆಸಿ ರಂಗೋಲಿನೆಲ್ಲ ಹಾಕಾಯಿತು. ತುಳಸಿ ಗಿಡದ ಹತ್ರ ಎಲ್ಲ ರಂಗೋಲಿನ ಹಾಕಿ ಈಗ ಮನೆ ಒಳಗೆ ಅಡುಗೆ ಮನೆಗೆ ಬಂದಿದ್ದೇನೆ ನಾನಿಲ್ಲಿ. ನಿನ್ನೆ ರಾತ್ರಿನೇ ಪಾತ್ರೆನೆಲ್ಲ ತೊಳೆದಾಗಿತ್ತು, ಇವತ್ತು ನೀರೆಲ್ಲ ಆರಿದೆ. ಪ್ರತಿದಿನ ಕೂಡ ಹಾಗೆ ಮಾಡ್ತೇನೆ, ರಾತ್ರಿನೇ ಪಾತ್ರೆನೆಲ್ಲ ತೊಳೆದಿಟ್ಕೊಳ್ತೇನೆ, ನೀರೆಲ್ಲ ಆರಿರುತ್ತೆ, ಬೆಳಗ್ಗೆ ಜೋಡಿಸಿಡೋದಕ್ಕೆ ಸುಲಭ ಆಗುತ್ತೆ ಅಂತೇಳಿ. ದಿನಕ್ಕೊಂದು 3-4 ಬಾರಿ ಇಷ್ಟು ಪಾತ್ರೆಗಳಾಗತ್ತೆ. ಎಲ್ಲರ ಮನೆಯಲ್ಲೂ ಕೂಡ ಹಳ್ಳಿಗಳಲ್ಲಿ ಸ್ವಲ್ಪ ಹೆಚ್ಚಿಗೆನೆ ಪಾತ್ರೆಗಳಾಗತ್ತೆ ಅಂತಲೇ ಹೇಳ್ಬೋದು. ನಮ್ಮ ಮನೆಯಲ್ಲೂ ಕೂಡ ಸ್ವಲ್ಪ ಹೆಚ್ಚಿಗೆ ಪಾತ್ರೆ ಆಗುತ್ತೆ. ಪ್ರತಿ ದಿವಸ ಒಂದು 3-4 ಬಾರಿ ಇಷ್ಟು ದೊಡ್ಡದಾದಂಥ ಟಬ್ಬಲ್ಲಿ 3-4 ಬಾರಿ ಪಾತ್ರೆಗಳನ್ನ ತೊಳಿಬೇಕಾಗತ್ತೆ. ಹಾಗೆ ಪಾತ್ರೆನೆಲ್ಲ ಜೋಡಿಸಿಟ್ಟಾಯಿತು. ನಾನಿಲ್ಲಿ ದೋಸೆಗೋಸ್ಕರ ಹಿಟ್ಟನ್ನು ರುಬ್ತಾ ಇದ್ದೇನೆ. 3 ಲೋಟ ಅಕ್ಕಿಯನ್ನು ನಿನ್ನೆ ರಾತ್ರಿನೇ ನೆನೆ ಹಾಕಿದ್ದೆ. ಇವತ್ತು ಚೆನ್ನಾಗಿ ತೊಳೆದು ಅದನ್ನು ರುಬ್ಕೊಂಡಿದ್ದೇನೆ. 3 ಲೋಟ ಅಕ್ಕಿಗೆ ಒಂದು ಸಣ್ಣದಾದಂಥ ಸ್ಪೂನ್ ಉದ್ದಿನ ಬೇಳೆನ ಹಾಕಿದ್ದೇನೆ. ಉದ್ದಿನ ಬೇಳೆನೇನು ನೆನೆಸಿಲ್ಲ ನಾನು, ಯಾವತ್ತೂ ಕೂಡ ಉದ್ದಿನ ಬೇಳೆನ ನೆನೆ ಹಾಕೋದಿಲ್ಲ. ಒಂದೇ ಚಮಚ ಉದ್ದಿನ ಬೇಳೆನ ಹಾಕ್ತೇನೆ. ಅಕ್ಕಿ ರುಬ್ಬಬೇಕಿದ್ರೆ ಅದ್ರ ಜೊತೆ ಒಂದು ಚಮಚ ಉದ್ದಿನ ಬೇಳೆನ ಹಾಕ್ತೇನೆ. ಹಾಗೆ ಬಾಳೆಹಣ್ಣನ್ನು ಹಾಕಿ ಮಾಡೋಣ ಅಂತ ಅಂದ್ಕೊಂಡೆ. ಈ ಒಂದು ಮಳೆಗಾಲದಲ್ಲಿ ಹೆಚ್ಚಿಗೆ ಬಾಳೆಗೊನೆಗಳು ಹಣ್ಣಾಗುತ್ತೆ ಎಲ್ಲ ಕಡೆ ಹಳ್ಳಿಗಳಲ್ಲಿ. ಮಳೆಗಾಲದಲ್ಲಿ ಬಾಳೆಗೊನೆಗಳಿಗೆ ಅಷ್ಟೊಂದು ಬೆಲೆ ಇರೋದಿಲ್ಲ, ಇನ್ನೊಂದು ಸ್ವಲ್ಪ ದಿನಕ್ಕೆ ರೇಟ್ ಬರುತ್ತೆ. ಆದರೆ ಹೀಗೆ ಹಣ್ಣಾಗ್ಬಿಟ್ಟಿದೆ. ಇದು ಆನ್ಬಳೆಕಾಯಿ ಅಂತ ಹೇಳ್ತೇವೆ ನಾವು, ಇದು ಹಣ್ಣಾಗಿತ್ತು. ಇದರ 2 ಹಣ್ಣುಗಳನ್ನ ನಾನು ಇಲ್ಲಿ ರುಬ್ಬಿ ಹಿಟ್ಟಿಗೆ ಹಾಕ್ತಾ ಇದ್ದೇನೆ. ಈ ಬಾಳೆಹಣ್ಣು ಹೆಚ್ಚಿಗೆ ಸಿಹಿ ಇರೋದಿಲ್ಲ, ಹಾಗಾಗಿ ತುಂಬ ಚೆನ್ನಾಗಿರುತ್ತೆ ದೋಸೆ. ಸುಲಭವಾಗಿ ಕೂಡ ಮಾಡ್ಬೋದು. ಹೆಚ್ಚಿನ ಉದ್ದಿನ ಬೇಳೆಯನ್ನು ಹಾಕಿಲ್ಲ, ಒಂದೇ ಚಮಚ ಉದ್ದಿನ ಬೇಳೆಯನ್ನು ಹಾಕಿ ನಾನು ರುಬ್ಕೊಂಡಿದ್ದೇನೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೇನೆ. ಸಿಹಿ ಏನಾಗಲ್ಲ ಇದು ಬಾಳೆಗೊನೆ, ಅಷ್ಟು ಬಾಳೆಹಣ್ಣು ಅಷ್ಟೊಂದು ಸಿಹಿ ಇರೋದಿಲ್ಲ, ಹಾಗಾಗಿ ಒಳ್ಳೆ ಪರಿಮಳ ಇರುತ್ತೆ, ತುಂಬ ಚೆನ್ನಾಗಾಗತ್ತೆ ಸ್ನೇಹಿತರೆ. ಸುಲಭವಾಗಿ ದೋಸೆಯನ್ನು ಮಾಡ್ಬೋದು. ದೋಸೆ ಮಾಡುವಂತಹ ಮೊದಲನೇ ದಿನ ಕೂಡ ಈ ಥರ ರುಬ್ಬಿಟ್ಕೋಬಹುದು. ತುಂಬ ಚೆನ್ನಾಗಿರೋಂಥ ದೋಸೆ ಆಗುತ್ತೆ, ಜೇನುಗೂಡಿನಂತಹ ದೋಸೆ ಆಗುತ್ತೆ ಅಂತ ಹೇಳ್ತಾರಲ್ಲ, ಅಂತಹ ದೋಸೆಯನ್ನು ನಾವು ಮಾಡ್ಬೋದು. ಇವತ್ತು ಹುಳಿ ಏನು ಬಂದಿಲ್ಲ ಇದು, ಹಾಗಾಗಿ ಈ ಥರ ದೋಸೆಯನ್ನು ಮಾಡ್ತಾ ಇದ್ದೀನಿ ನಾನು. ನಿನ್ನೆನೇ ಹಿಟ್ಟನ್ನು ರುಬ್ಬಿಟ್ಕೊಂಡ್ರೆ ಇನ್ನೊಂದು ಸ್ವಲ್ಪ ಹುದುಗು ಬರ್ತಿತ್ತು ಮತ್ತು ಚೆನ್ನಾಗಾಗ್ತಿತ್ತು, ಸೆಟ್ ದೋಸೆನ ಮಾಡ್ಬೋದಿತ್ತು. ಇವತ್ತು ಅಷ್ಟು ಹುದುಗು ಬಂದಿಲ್ಲ, ಹಾಗಾಗಿ ಈ ಥರ ದೋಸೆಯನ್ನು ಮಾಡ್ತಾ ಇದ್ದೇನೆ. ಸ್ವಲ್ಪ ಖಾರ ಪುಡಿಯನ್ನೆಲ್ಲ ಹಾಕಿದ್ದೇನೆ, ಎಣ್ಣೆನ ಹಾಕಿದ್ದೇನೆ. ಚೆನ್ನಾಗಿ ಕಾವಲಿನ ಬಿಟ್ಟು ಬರುತ್ತೆ ಈ ಥರ ಮಾಡಿದರೆ ದೋಸೆ. ಸಾದಾ ಬಾಳೆಹಣ್ಣನ್ನು ಕೂಡ ಹಾಕ್ಬೋದು, ಒಂದು 3-4 ಬಾಳೆಹಣ್ಣುಗಳನ್ನ ಹಾಕಬೇಕಾಗತ್ತೆ ಸಾದಾ ಕರಿಬಾಳೆ ಕೊನೆಯ ಹಣ್ಣುಗಳಾಗಿದ್ದರೆ. ಸೋಡಾನೇನು ಹಾಕಿಲ್ಲ ನಾನು. ತುಂಬ ಚೆನ್ನಾಗಿರುತ್ತೆ, ಗರಿ ಗರಿಯಾದಂತಹ ದೋಸೆಯನ್ನು ಮಾಡ್ಬೋದು ಸ್ನೇಹಿತರೆ. ತುಂಬ ಸುಲಭವಾಗಿ ಕಾವಲಿನೆಲ್ಲ ಬಿಟ್ಟು ಬರುತ್ತೆ, ಅಂಟೋದಿಲ್ಲ ಕಾವಲಿಗೆ. ದೋಸೆಯನ್ನು ಮಾಡ್ತಾ ಮಾಡ್ತಾನೆ ನಾನು ಸ್ವಲ್ಪ ಅಡುಗೆನೂ ಕೂಡ ಮಾಡಿಕೊಂಡೆ, ಸುಲಭ ಆಗುತ್ತೆ ಅಂತೇಳಿ ಈ ಒಂದು ದೋಸೆಯನ್ನು ಮಾಡಿದ್ದೇನೆ. ಸೆಟ್ ದೋಸೆನೂ ಕೂಡ ಮಾಡಿದೆ, ಹಾಗೆ ಅಡುಗೆನೂ ಕೂಡ ಆಯಿತು. ಬೆಳಗಿನ ತಿಂಡಿಯ ಜೊತೆಗೆ ಅಡುಗೆ ಕೂಡ ಮಾಡಿದೆ ಮಧ್ಯಾಹ್ನದ ಊಟಕ್ಕೋಸ್ಕರ. ಹಾಗೆ ನಾನಿಲ್ಲಿ ಬಸ್ಸಿಗೋಸ್ಕರ ಬಂದು ನಿಂತಿದ್ದೇನೆ. ನಮ್ಮ ಮನೆಯವರ ಅಜ್ಜನ ಮನೆಗೆ ಹೋಗ್ಬೇಕು ಅಂತೇಳಿ ಬಸ್ಸಿಗೋಸ್ಕರ ಕಾಯ್ತಾ ಇದ್ದೇನೆ. ಹಾಗೆ ಅಲ್ಲಿ ನೋಡಿ ಸ್ನೇಹಿತರೆ, ನರಿಗಳೆಲ್ಲ ಮನೆ ಅಂಚಿಗೆ ಬರ್ತಾ ಇವೆ. ಹಳ್ಳಿಗಳಲ್ಲಿ ಹೆಚ್ಚಿನ ಜನರಿಲ್ಲದೆ ಹಳ್ಳಿಗಳೆಲ್ಲ ಬರಿದಾಗ್ತಾ ಇವೆ. ಹಾಗಾಗಿ ಕಾಡು ಪ್ರಾಣಿಗಳೆಲ್ಲ ಹಳ್ಳಿಯತ್ತ ಬರ್ತಾ ಇವೆ.
ಹಳ್ಳಿಯ ಮನೆ ಅಂಗಳದಲ್ಲೂ ಸಹ ನೂರಾರು ನರಿಗಳನ್ನ ನಾವೀಗ ಕಾಣ್ಬೋದು. ನಾವೆಲ್ಲ ಚಿಕ್ಕವರಿದ್ದಾಗ ಪುಸ್ತಕದಲ್ಲಿ ಮಾತ್ರ ನರಿಗಳನ್ನ ಕಾಣ್ತಿದ್ವಿ. ಹುಳಿ ದ್ರಾಕ್ಷಿ ಹಣ್ಣಿನ ಕಥೆಯಲ್ಲಿ ಮಾತ್ರ ನರಿಯನ್ನ ಕಾಣೋದಾಗಿತ್ತು. ಆದ್ರೆ ಈಗ ಹಾಗಾಗ್ತಾ ಇಲ್ಲ ಸ್ನೇಹಿತರೆ. ಹಳ್ಳಿಗಳಲ್ಲೆಲ್ಲ ಕಾಡು ಪ್ರಾಣಿಗಳು ಬರ್ತಾ ಇವೆ ಹೆಚ್ಚಿನ ಪ್ರಮಾಣದಲ್ಲಿ. ಅವುಗಳಿಗೂ ಗೊತ್ತಾಗಿದೆ ತಮ್ಮನ್ನ ಕೊಲ್ಲಬಾರ್ದು ಅಂತ ಒಂದು ಕಾನೂನಾಗಿದೆ ಅನ್ನೋ ಕಾರಣಕ್ಕೋಸ್ಕರ ಯಾವುದೇ ಒಂದು ಭಯ ಇಲ್ದೇನೆ ಹಳ್ಳಿಗಳತ್ತ ನುಗ್ತಾ ಇವೆ ಕಾಡು ಪ್ರಾಣಿಗಳೆಲ್ಲವೂ ಕೂಡ. ಹಳ್ಳಿಯಲ್ಲಿ ಜನರಿಲ್ಲದ ಕಾರಣ ಕಾಡು ಪ್ರಾಣಿಗಳಿಗೆ ಸುಲಭವಾಗಿ ಆಹಾರ ಸಿಗ್ತಾ ಇದೆ. ಕಾಡು ಪ್ರಾಣಿಗಳ ವಿರುದ್ಧ ಹೋರಾಡುವಂತಹ ಯಾವುದೇ ಒಂದು ಅವಕಾಶ ಇಲ್ಲ ಹಳ್ಳಿಯ ಜನರಿಗೆ ಕಾನೂನಿನ ಪ್ರಕಾರ. ಇದು ಕೇವಲ ರೈತನ ಒಂದು ಸೋಲಾಗಿರಲ್ಲ, ಇನ್ನೊಂದು ಸ್ವಲ್ಪ ದಿನಕ್ಕೆ ಇದು ಎಲ್ಲರ ಸೋಲಾಗಿರುತ್ತೆ, ಇಡೀ ಮನುಕುಲದ ಸೋಲಾಗತ್ತೆ ಅನ್ನೋದಂತೂ ಗ್ಯಾರಂಟಿ. ಹಾಗೆ ಇವೆಲ್ಲ ಮಳೆಗಾಲದ ಹಳ್ಳಿಯ ದೃಶ್ಯಗಳು ಸ್ನೇಹಿತರೆ. ಭೂಮಿಯೆಲ್ಲ ಹಸಿರ ಚಾದ್ರವನ್ನ ಹೊದ್ಕೊಂಡಿದೆ. ನಿಸರ್ಗದ ಅದ್ಭುತವಾದಂತಹ ಒಂದು ಕ್ಯಾನ್ವಾಸ್ ಅಂತಾನೆ ಹೇಳ್ಬೋದು. ಮಳೆಗಾಲವಂತೂ ನಮ್ಮ ಒಂದು ಬಾಲ್ಯವನ್ನ ನೆನಪಿಸುತ್ತೆ. ಎಲ್ಲ ಒಂದು ಕಾಲಕ್ಕಿಂತ ಹೆಚ್ಚಿನದಾಗಿ ಮಳೆಗಾಲ ನಮ್ಮ ಬಾಲ್ಯವನ್ನ ನೆನಪಿಸುತ್ತೆ ಅಲ್ವಾ. ಅದರಲ್ಲೂ ಮಲೆನಾಡಿನಲ್ಲಿ ತಮ್ಮ ಬಾಲ್ಯವನ್ನು ಕಳೆದವರಿಗಂತೂ ದೊಡ್ಡದಾದಂತಹ ನೆನಪಿನ ಮೂಟೆಯೇ ಇರುತ್ತೆ ಅಲ್ವಾ. 1ನೇ ಕ್ಲಾಸಿಂದ 10ನೇ ಕ್ಲಾಸ್ ಮುಗಿಯುವವರೆಗೂ ಸಹ ಶನಿವಾರಕ್ಕೋಸ್ಕರ ಕಾಯ್ತಾ ಇದ್ವಿ. ಪ್ರತಿ ಶನಿವಾರ ಈ ಒಂದು ರೋಡಲ್ಲಿ ಹೋಗ್ಬೇಕಾಗಿತ್ತು. ತುಂಬಾ ಸುಂದರವಾಗಿತ್ತು ಆ ಒಂದು ನೆನಪುಗಳು, ತುಂಬಾ ಖುಷಿಯನ್ನ ಕೊಡ್ತಾ ಇದ್ವು. ಅಮ್ಮನ ಮನೆಗೆ ಅಂದ್ರೆ ನಾವು 1ನೇ ಕ್ಲಾಸಿಂದನೂ ಬೇರೆಯವ್ರ ಮನೇಲೆ ಉಳಿಬೇಕಾಗಿತ್ತು, ಆಗಿನ ಪರಿಸ್ಥಿತಿ ಆಗಿತ್ತು. ಶಾಲೆ ಎಲ್ಲ ಸಮೀಪದಲ್ಲಿ ಇರ್ತಾ ಇರ್ಲಿಲ್ಲ. ಈಗಿನ ಕಾಲದ ಮಕ್ಕಳಿಗೆ ಹಾಗಲ್ಲ, ಬೇರೆಯವರ ಮನೆಯ ಬೆಳಕನ್ನೇ ಕಾಣದಂತೆ ನಾವು ಬೆಳೆಸ್ತೀವಿ ಅಲ್ವಾ ಮಕ್ಕಳನ್ನ. ಶಾಲೆಗೆ ಹೋಗೋದಕ್ಕೂ ಕೂಡ ಬೇರೆಯವ್ರ ಮನೆಯಲ್ಲಿ ಉಳಿಬೇಕಂತಿಲ್ಲ, ಎಲ್ರಿಗೂ ಕೂಡ ಬೇರೆ ಬೇರೆ ವ್ಯವಸ್ಥೆಯನ್ನ ಮಾಡ್ತೀವಿ ಎಷ್ಟೇ ಕಷ್ಟ ಆದ್ರೂ ಕೂಡ. ಹಳ್ಳಿಯ ಕಾಲು ದಾರಿಯಲ್ಲೆಲ್ಲ ಬಹುದೂರದವರೆಗೆ ನಡ್ಕೊಂಡು ಹೋಗುವಂತ ಒಂದು ಪರಿಸ್ಥಿತಿ ಇಲ್ಲ ಈಗಿನ ಕಾಲದ ಮಕ್ಕಳಿಗೆ ಅಲ್ವಾ. ಹಾಗಾಗಿ ಅದೆಷ್ಟೋ ಒಂದು ಬಾಲ್ಯದ ಸವಿ ನೆನಪುಗಳಿಂದ ಅವರೆಲ್ಲ ವಂಚಿತರಾಗ್ತಾರೆ ಅಂತಾನೆ ಹೇಳ್ಬಹುದು. ಹಾದಿಯ ಇಕ್ಕೆಲದಲ್ಲಿ ಆವರಿಸಿರುವಂತಹ ಹಸಿರ ಹೊದಿಕೆಯ ಮೇಲೆ ಹೆಜ್ಜೆ ನೀಡೋದಕ್ಕೆ ಈಗಿನ ಕಾಲದ ಮಕ್ಕಳಿಗೆ ಸಮಯನೇ ಇಲ್ಲ. ಪ್ರಕೃತಿಯ ಒಂದು ಸೌಂದರ್ಯವನ್ನ ಆಸ್ವಾದಿಸೋದಕ್ಕೆ ಮಕ್ಕಳಿಗೆ ಪುರ್ಸೊತ್ತೇ ಇಲ್ಲ. ನಿಸರ್ಗದ ಒಂದು ಕ್ಲಾಸ್ ರೂಮ್ ನಲ್ಲಿ ಕುತ್ಕೊಳ್ಳೋದಕ್ಕೆ ಸಮಯನೇ ಇಲ್ಲ. ಒಟ್ಟ ಅವರ ಒಂದು ಬದುಕು ಜೀವನ ಕಳೀತಾ ಇದೆ ಹಾಗೆ ಯಾವುದೇ ಒಂದು ನೆನಪಿನ ಮೂಟೆಯನ್ನ ಉಳಿಸ್ಕೊಳ್ಳೋದೇನೆ ಹಾಗೆ ಕಳೀತಾ ಇದೇನೋ ಅಂತ ಅನ್ಸುತ್ತೆ ಅಲ್ವಾ. ನಮ್ಮ ಒಂದು ಬಾಲ್ಯನೇ ತುಂಬಾ ಚೆನ್ನಾಗಿತ್ತು, ಅದೆಷ್ಟೋ ನೆನಪಿನ ಮೂಟೆಗಳನ್ನ ತುಂಬಿಕೊಂಡಿದೀವಿ ನಾವು. ನಿಜವಾಗ್ಲೂ ನಮ್ಮ ಒಂದು ಬಾಲ್ಯ ತುಂಬಾ ಚೆನ್ನಾಗಿತ್ತು ಅಂತ ಅನ್ಸುತ್ತೆ ನಂಗಂತೂ. ಕಲಿತಿರೋದು ಬೆರಳೆಣಿಕೆ ಅಷ್ಟೇ ಆದ್ರೂ ನೆನಪಂತೂ ತುಂಬಾ ಇದೆ. ದೊಡ್ಡದಾದಂತಹ ನೆನಪಿನ ಮೂಟೆಯನ್ನ ತುಂಬಿಕೊಂಡಿದ್ದೇನೆ. ಒಂದಷ್ಟು ಆತ್ಮೀಯ ಗೆಳತಿಯರ ಜೊತೆ ಕಳೆದಂತಹ ಕ್ಷಣಗಳನ್ನೆಲ್ಲ, ಈ ಒಂದು ಶಾಲೆಯಲ್ಲಿ ಕಳೆದಂತಹ ಕ್ಷಣಗಳನ್ನ ನೆನಪು ಮಾಡ್ತಾ ಮಾಡ್ತಾ ಇವರ ಅಜ್ಜನ ಮನೆ ಹತ್ರ ಬಂದಿದ್ದೇವೆ. ಹಾಗೆ ಇಲ್ಲಿ ನೋಡಿ ಸ್ನೇಹಿತರೆ, ಇದು ಕೂಡ ಒಂದು ಪ್ರಾಣಿ. ಇದಕ್ಕೆ ನಾವು ದಿಕ್ಕುಬಳ್ಳಿ ಅಂತ ಹೇಳ್ತೇವೆ. ಹಿಂದಿನ ಕಾಲದಲ್ಲಿ ಇದನ್ನ ನೋಡ್ದೇನೆ ದಾಟಿದ್ರೆ ಖಂಡಿತ ದಾರಿಯನ್ನ ಮರ್ತ್ ಬಿಡ್ತಾರೆ, ನಾವ್ ಯಾರು ಅನ್ನೋದನ್ನೇ ಮರ್ತ್ ಬಿಡ್ತಾರೆ ಅನ್ನೋ ಮಾತಿತ್ತು. ಇದು ನಿಜವೋ ಸುಳ್ಳೋ ಗೊತ್ತಿಲ್ಲ, ನಾನಂತೂ ಇದು ಕಂಡೆ. ಹಾಗಾಗಿ ನನಗೆ ಆ ಒಂದು ಅನುಭವನ ಪಡೆಯೋದಕ್ಕೆ ಆಗ್ಲಿಲ್ಲ. ಕಾಣದೆ ಇದನ್ನ ನಾನೇನಾದ್ರೂ ದಾಟಿದ್ರೆ ನಿಜವಾಗ್ಲೂ ಅಪಾಯ ಇದ್ದಿತ್ತೇನೋ ಅಂತ ಅನ್ಸುತ್ತೆ. ಯಾಕೆಂದ್ರೆ ಹಿಂದಿನ ಕಾಲದವ್ರು ಹಾಗೆ ಹೇಳ್ತಿದ್ರು, ಇವುಗಳನ್ನ ನೋಡದೇನೆ ದಾಟಿದ್ರೆ ದಾರಿಯೆಲ್ಲ ಮರ್ತೋಗತ್ತೆ, ನಾವು ಯಾರು ಅನ್ನೋದನ್ನೇ ಮರ್ತೋಗ್ತೀವಿ ಅಂತೆಲ್ಲ ಹೇಳ್ತಿದ್ರು. ಹಾಗಾಗಿ ಒಂದು ದೊಡ್ಡ ಅಪಾಯದಿಂದ ಪಾರಾದೆ ಅಂತಾನೆ ಹೇಳ್ಬಹುದು. ಹಾಗೆ ಇವರ ಅಜ್ಜನ ಮನೆಗೆ ಬರ್ತಾ ಇದ್ದೀನಿ ನಾನಿಲ್ಲಿ. ಗಿಡಗಳೆಲ್ಲ ಹಸಿರು ಹಸಿರಾಗಿವೆ, ಬಿದಿರು ಕೂಡ. ಬಿದಿರು ಈಗ ಅಳಿವಿನ ಅಂಚಿನಲ್ಲಿದೆ. ಇಲ್ಲಿ ನೆಟ್ ಮಾಡಿದ್ರು. ಬಿದಿರು ಅಂದ ತಕ್ಷಣ ಮತ್ತೆ ಬಾಲ್ಯದ ನೆನಪಾಗತ್ತೆ. ಮಳೆಯ ಹನಿಗಳಿಂದ ಭಾರವಾದಂತಹ ಬಿದಿರು ಬಾಗಿಕೊಂಡಿರ್ತಿತ್ತು. ನೋಡೋದಕ್ಕೆ ತುಂಬಾ ಸುಂದರವಾಗಿರುತ್ತೆ ಆ ಒಂದು ದೃಶ್ಯ. ಹಾಗೆ ಇಲ್ಲಿ ನವಿಲೆಲ್ಲ ಓಡಾಡ್ತಾ ಇದೆ ನೋಡಿ. ಇವರ ಅಜ್ಜನ ಮನೆಯ ಹಿಂಭಾಗದಲ್ಲಿ ನವಿಲುಗಳೆಲ್ಲ ಓಡಾಡ್ತಾ ಇವೆ. ಹಳ್ಳಿಗಳಲ್ಲಿ ಈಗ ನವಿಲುಗಳು ಕೂಡ ಓಡಾಡ್ತಾ ಇರುತ್ತೆ. ಮೊದಲಿನಂತೆ ಅಪರೂಪ ಆಗಿಲ್ಲ ಈಗ ಪ್ರಾಣಿಗಳು ಯಾವುದು ಕೂಡ. ತುಂಬಾ ಸುಂದರವಾಗಿರುತ್ತೆ ನೋಡೋದಕ್ಕೆ ದೃಶ್ಯ. ತುಂಬಾ ಹಸಿರಿನ ಮಧ್ಯೆ ನವಿಲುಗಳೆಲ್ಲ ಓಡಾಡ್ತಾ ಇದ್ರೆ ತುಂಬಾ ಚೆನ್ನಾಗಿರುತ್ತೆ, ಮನಸ್ಸಿಗೆ ನಾವು ಖುಷಿಯನ್ನ ಕೊಡುತ್ತೆ ಅವು ಕೊಡುವಂತಹ ಕಷ್ಟಗಳನ್ನ ಮರೆತ ಮೇಲೆ. ಇವತ್ತಿನ ವಾತಾವರಣ ಬಿಸಿಲು ಮತ್ತು ಮಳೆಯಿಂದ ಕೂಡಿದೆ. 5-5 ನಿಮಿಷಗಳ ಬಿಡುವನ್ನ ತಗೊಳ್ತಾ ಇದೆ ಮಳೆ. ಆವಾಗ ಆವಾಗ ಬಿಸಿಲು ಇಣುಕಿ ನೋಡ್ತಾ ಇದೆ ಭೂಮಿಯನ್ನ ಅಂತಾನೆ ಹೇಳ್ಬಹುದು. ಈಗ ಮತ್ತೆ ಮಳೆ ಶುರುವಾಗಿದೆ. ಇವತ್ತಿಲ್ಲಿ ಇವರ ಅಜ್ಜನ ಮನೆಯ ಅಜ್ಜನ ಅಪ್ಪನ ಶ್ರಾದ್ದ ಇತ್ತು. ಗತಿಸಿ ಹೋದವರ ದಿನವನ್ನ ವೈದಿಕರ ಸಮ್ಮುಖದಲ್ಲಿ ಮಾಡ್ತಾರೆ. ಹಳ್ಳಿಗಳಲ್ಲಿ ಇನ್ನೂ ಆ ಒಂದು ಸಂಪ್ರದಾಯಗಳು ಜೀವಂತವಾಗಿವೆ. ಹಾಗಾಗಿ ಹಳ್ಳಿಗಳು ಇರುವವರೆಗೆ ಶಾಸ್ತ್ರಗಳು ಸಂಪ್ರದಾಯಗಳೆಲ್ಲ ಕೂಡ ಹಾಗೆ ಉಳಿಯುತ್ತೆ. ಹಳ್ಳಿಗಳು ನಾಶ ಆದಂತೆ ಆ ಶಾಸ್ತ್ರಗಳೆಲ್ಲವೂ ಕೂಡ ನಾಶ ಆಗತ್ತೆ ಅಂತಾನೆ ಹೇಳ್ಬಹುದು. ಹಾಗೆ ಇಲ್ಲಿ ಸ್ವಲ್ಪ ಸಹಾಯ ಮಾಡೋಣ ಅಂತೇಳಿ ನಾನಿಲ್ಲಿ ಕೂತಿದ್ದೇನೆ. ನಾ ಬರೋಷ್ಟೊತ್ತಿಗೆ ಅಡಿಗೆಗಳೆಲ್ಲ ಮುಗಿದಿತ್ತು. ಲಾಡೋನ ಮಾಡ್ತಾ ಇದ್ರು, ರವೆಯ ಲಾಡೋನ. ರವೆಯನ್ನ ಚೆನ್ನಾಗಿ ಹುರಿದು ಸಕ್ಕರೆ ಪಾಕವನ್ನು ಹಾಕಿ ಲಾಡೋನ ಮಾಡ್ತಾರೆ. ಇನ್ನೊಮ್ಮೆ ಆ ಒಂದು ರೆಸಿಪಿಯನ್ನು ನಾನು ಹಾಕ್ತೇನೆ. ಇವತ್ತು ರೆಸಿಪಿನೇನು ಮಾಡಿಲ್ಲ, ನಾ ಬರೋಷ್ಟೊತ್ತಿಗೆ ಅಡಿಗೆ ಎಲ್ಲ ಆಗಿತ್ತು. ಹಾಗೆ ಇಡ್ಲಿಯನ್ನ ಮಾಡಿದರೆ, ಹಳೆಯರ ಒಂದು ದಿನಕ್ಕೆ ಉದ್ದಿನ ಒಂದು ಏನಾದರೂ ಒಂದು ಐಟಮ್ಗಳನ್ನ ಮಾಡ್ತಾರೆ. ಇಲ್ಲಿ ಇಡ್ಲಿಯನ್ನ ಮಾಡಿದ್ರು. ಬಾಳೆ ಎಲೆಯಲ್ಲಿ ಕಟ್ಟಿ ಇಡ್ಲಿಯನ್ನ ಮಾಡಿದ್ದಾರೆ. ತುಂಬಾ ಚೆನ್ನಾಗಿರುತ್ತೆ ಇದು. ಬಾಳೆ ಎಲೆಯ ಕಂಪು ಉದ್ದಿನ ಒಂದು ಇಡ್ಲಿಯನ್ನ ಸೇರ್ಕೊಳ್ಳುತ್ತೆ, ಹಾಗಾಗಿ ತುಂಬಾ ಚೆನ್ನಾಗಿರುತ್ತೆ. ಬಾಳೆ ಎಲೆಯಲ್ಲಿ ಕಟ್ಟಿದಂತಹ ಉದ್ದಿನ ಇಡ್ಲಿಯ ಒಂದು ಪರಿಮಳನೇ ಬೇರೆ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಎಲ್ಲವನ್ನು ನೈವೇದ್ಯ ಮಾಡ್ತಾ ಇದ್ದಾರೆ ಇಲ್ಲಿ ನಮ್ಮನೆಯವರ ಅಜ್ಜ ಅಮ್ಮ, ವೈದಿಕರು ಸಹ ಬಂದಿದ್ರು. ಹೆಚ್ಚಿನ ವಿಡಿಯೋನೇನು ಮಾಡಲಿಲ್ಲ, ತುಂಬ ಒಂದಷ್ಟು ದಿನ ಆಗಿತ್ತು ನಾನು ಇಲ್ಲಿಗೆ ಹೋಗ್ದೇನೆ. ಹಾಗಾಗಿ ಮಾತಾಡ್ತಾ ಮಾತಾಡ್ತಾ ಸಮಯ ಕಳೆದಿದ್ದೇ ಗೊತ್ತಾಗಿಲ್ಲ. ಹಾಗೆ ಊಟಕ್ಕಾಯ್ತು. ಊಟನೆಲ್ಲ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಹೂವಿನ ಗಿಡನ ನೋಡ್ಕೊಂಬರೋಣ ಅಂತ ಅನಿಸ್ತು. ಮಳೆಗಾಲ ಬಂದ ಕೂಡಲೇ ಹಾಗೆ ಅಲ್ವಾ, ನಮ್ಮ ಮನೆಯಲ್ಲಿರುವಂಥ ಹೂವಿನ ಗಿಡವನ್ನ ಇನ್ನೊಬ್ರಿಗೆ ಕೊಟ್ಕೊಳ್ತೇವೆ, ಅವ್ರ ಮನೆಯಲ್ಲಿರುವಂಥ ಹೂವಿನ ಗಿಡಗಳನ್ನ ನಾವು ತಂದ್ಕೊಳ್ತೇವೆ. ಪರಸ್ಪರ ವಿನಿಮಯ ಅಂತಾನೆ ಹೇಳ್ಬೋದು. ಹಾಗೆ ವಾಪಸ್ ಬರ್ತಾ ಇದ್ದೇನೆ ನಾನೀಗ ಮತ್ತೆ ಬಸ್ಸಿಗೆ. ಮತ್ತೆ ನೆನಪಿನ ಮೂಟೆಗಳು ಬಿಚ್ಕೊಳ್ತಾ ಇದೆ. ಈಗ ರಸ್ತೆ ಎಲ್ಲ ತುಂಬಾ ಚೆನ್ನಾಗಿದೆ, ಹಾಗಾಗಿ ನಿರ್ದಿಷ್ಟ ಪ್ರದೇಶಕ್ಕೆ ಬಸ್ ಹೋಗಿ ತಲುಪತ್ತೆ. ನಾವು ಹೋಗ್ಬೇಕಿದ್ರೆ ಈ ತರ ಇರಲಿಲ್ಲ, ರೋಡೆಲ್ಲ ಪೂರ್ತಿ ಹಾಳಾಗಿತ್ತು. ಹಾಗಾಗಿ ಎಲ್ಲಂದ್ರಲ್ಲಿ ನಿಲ್ತಿತ್ತು ಬಸ್ಸು, ಅಲ್ಲಿಂದ ಮುಂದೆ ನಡ್ಕೊಂಡು ಹೋಗ್ಬೇಕಾಗಿತ್ತು. ಮನೆ ತಲುಪುವವರೆಗೆ ಸಂಜೆ ಆಗ್ತಿತ್ತು, ಶನಿವಾರ ಕಳೆದು ಹೋಗ್ತಿತ್ತು. ರವಿವಾರ ಬೆಳಗ್ಗೆ ಒಂದು ಏನೋ ಸ್ವಲ್ಪ ಹೊತ್ತು ಖುಷಿಯಿಂದ ಕಳಿತಿದ್ವಿ. ಮತ್ತೆ ಸೋಮವಾರ ಬಂತಲ್ಲ ಅನ್ನೋ ದುಃಖದಲ್ಲಿ ರವಿವಾರದ ಸಂಜೆ ಕೂಡ ಆ ಒಂದು ಸಮಯವನ್ನ, ಆ ಒಂದು ಖುಷಿಯನ್ನ ನುಂಗಾಕ್ತಿತ್ತು ಅಂತಾನೆ ಹೇಳ್ಬಹುದು. ಹಾಗೆ ಸೋಮವಾರ ಭಾರವಾದ ಚೀಲದೊಂದಿಗೆ, ಭಾರವಾದ ಮನಸ್ಸಿನೊಂದಿಗೆ ಗೋಪಿ ಹಕ್ಕಿ ಕೂಗುವ ಮೊದಲೇ ಅರ್ಧ ಘಟ್ಟವನ್ನ ಏರ್ಬೇಕಾಗಿತ್ತು. ತುಂಬಾ ದೂರ ಆಗ್ತಿತ್ತು ನಮ್ಗೆ. ಸುಳಿವೇ ಸಿಗದ ಹಾಗೆ ಕಾಲನ್ನ ಕಚ್ಚಿ ಹಿಡಿದು ರಕ್ತವನ್ನ ಹೀರುವಂತಹ ಉಂಬಳಗಳಿಗೆ ಲಿಂಬೆಹಣ್ಣಿನಂತಹ ಪರಿಹಾರವನ್ನ ಕಂಡುಕೊಳ್ತಾ ಓಡೋಡಿ ಬಂದು ಬಸ್ಸನ್ನ ಹಿಡಿದ್ವಿ ಅಂದ್ರೆ ಅದೊಂದು ದೊಡ್ಡ ಸಾಧನೆನೇ ಆಗಿತ್ತು. ಬೆಳಗಾಗುವ ಮೊದಲೇ ನಡೆಯೋದಕ್ಕೆ ಶುರು ಮಾಡಿದ್ರೆ 7:30ಗೆಲ್ಲ ಬಂದು ತಲುಪ್ತಿದ್ವಿ ನಾವು ಬಸ್ ಇರುವಂತಹ ಜಾಗಕ್ಕೆ. ಅತಿ ಬೇಗ ಬರುವಂತಹ ಸೋಮವಾರದ ದಿನಕ್ಕೆ ಭಾರವಾದ ಮನಸ್ಸಿನಿಂದ ಆಹ್ವಾನವನ್ನ ಕೊಡ್ತಾ ಬಂದು ಶಾಲೆಯ ಬಾಗಿಲನ್ನ ನೋಡಿದ್ರೆ ಅಪರೂಪಕ್ಕೊಮ್ಮೆ ಇಂದು ಮಳೆಯ ಕಾರಣ ರಜೆಯನ್ನು ಘೋಷಿಸಲಾಗಿದೆ ಅಂತಿರ್ತಿತ್ತು. ನಿಜವಾಗ್ಲೂ ಆ ಒಂದು ಕ್ಷಣವಂತೂ ಸಾಧ್ಯನೇ ಇಲ್ಲ ಮರೆಯೋದಕ್ಕೆ, ಹಾಗಿತ್ತು ನಮ್ಮ ಬಾಲ್ಯ ಸ್ನೇಹಿತರೆ. ಆ ಕ್ಷಣ ಮಳೆಗಿಂತಲೂ ರಭಸವಾಗಿ ನಮ್ಮ ಕಣ್ಣೀರೇ ಹರಿತಾ ಇತ್ತು. ಅಮ್ಮ ಮಾಡಿದಂತಹ ಬಿಸಿ ಬಿಸಿ ಕಡುಬೆಗೆ ಹಾಕಿದಂತಹ ತುಪ್ಪ ಕರಗುವ ರೀತಿ ನಮ್ಮ ಕಣ್ಣೀರೆಲ್ಲ ಹರಿದೋಗ್ತಾ ಇತ್ತು. ಒಲೆಯ ಕೆಂಡದಲ್ಲಿ ಹಲಸಿನ ಬೀಜ, ಗೇರು ಬೀಜಗಳನ್ನೆಲ್ಲ ಸುಟ್ಟಂತಹ ಒಂದು ಸವಿ ನೆನಪಿನೊಂದಿಗೆ ಭಾರವಾದ ಮನಸ್ಸಿನಿಂದ ಬಾಡಿಗೆ ಮನೆಯ ಬಾಗಿಲನ್ನ ತೆಗೆದ್ರೆ ಅಲ್ಲಿಗೆ ನಮ್ಮ ಒಂದು ವಾರದ ಕತೆ ಮುಗೀತು. ಈಗಿನ ಕಾಲದ ಮಕ್ಕಳಿಗೆ ಹಾಗಲ್ಲ ಅಲ್ವಾ? ಶನಿವಾರ ರವಿವಾರ ಯಾವ ಸಂಭ್ರಮವೂ ಇಲ್ಲ. ಪ್ರತಿದಿನ ಕೂಡ ಮನೆಗೆ ಬರೋದ್ರಿಂದ ಅಂತಹ ಸಂಭ್ರಮಗಳು ಅಂತ ಅನ್ಸೋದೇ ಇಲ್ಲ. ಸಡನ್ ಆಗಿ ಕೊಡುವಂತಹ ಮಳೆಗಾಲದ ಒಂದು ರಜೆ ಕೂಡ ವಿಶೇಷ ಏನು ಅನ್ಸಲ್ಲ. ಹಾಗೆ ಮರಳಿ ಮನೆಗೆ ಬರ್ತಾ ಇದ್ದೇನೆ. ಒಂದಷ್ಟು ನೆನಪುಗಳಿಗೆ ಜೊತೆಯಾದದಕ್ಕೆ ನಿಮ್ಗೆಲ್ರಿಗೂ ಕೂಡ ಧನ್ಯವಾದಗಳು.